ನಮಸ್ಕಾರ ಸ್ನೇಹಿತರೆ, ಇವತ್ತು ನಿಮಗೆ ಒಂದು ದೊಡ್ಡ ಸುಸಂದೇಶ. ಕರ್ನಾಟಕ ಸರ್ಕಾರದಿಂದ ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಉಚಿತ ಡ್ರೋನ್ ತರಬೇತಿ ಸಿಗಲಿದೆ. ಡ್ರೋನ್ ಹಾರಿಸುವ, ಬಳಸುವ ತಂತ್ರಜ್ಞಾನವನ್ನು ಕಲಿಯಲು ಇದು ಒಂದು ಅಪೂರ್ವ ಅವಕಾಶ. ಬನ್ನಿ, ಇದರ ಸಂಪೂರ್ಣ ಮಾಹಿತಿ ತಿಳಿಯೋಣ. ಈ ತರಬೇತಿಯನ್ನು ಇಂದಿರಾ ಗಾಂಧಿ ವೃತ್ತಿ ಅಭಿವೃದ್ಧಿ ಕೇಂದ್ರದ ಮೂಲಕ 2025-26ನೇ ಸಾಲಿನಲ್ಲಿ ನಡೆಸಲಾಗುತ್ತಿದೆ. 15 ದಿನಗಳ ವಸತಿ ತರಬೇತಿ ಇರುವ ಈ ಕಾರ್ಯಕ್ರಮದಲ್ಲಿ ಅಭ್ಯರ್ಥಿಗಳು ಡ್ರೋನ್ ಅನ್ನು ಉಪಯೋಗಿಸುವ ತಂತ್ರಜ್ಞಾನವನ್ನು ಕಲಿಯಲಿದ್ದಾರೆ. ಇದರಲ್ಲಿ ಡ್ರೋನ್ ನಿಯಂತ್ರಣ, ಹಾರಿಸುವ ವಿಧಾನ, survey, mapping, agriculture spray, safety guidelines and maintenance ಇವೆಲ್ಲದರ ಬಗ್ಗೆ ಸಂಪೂರ್ಣವಾಗಿ ಕಲಿಸಲಾಗುತ್ತದೆ. ಈ ತರಬೇತಿ ಕಾರ್ಯಕ್ರಮವನ್ನು ಕರ್ನಾಟಕದ ನಾಲ್ಕು ಕಂದಾಯ ವಿಭಾಗಗಳಲ್ಲಿ ನಡೆಸಲಾಗುತ್ತಿದೆ: ಬೆಳಗಾವಿ, ಕಲಬುರಗಿ, ಬೆಂಗಳೂರು, ಮೈಸೂರು. ಅಭ್ಯರ್ಥಿಗಳು ತಮ್ಮ ಪ್ರದೇಶಕ್ಕೆ ಅನುಗುಣವಾಗಿ ವಿಭಾಗವನ್ನು ಆಯ್ಕೆ ಮಾಡಬಹುದು. ಆದರೆ ಅಂತಿಮ ಹಕ್ಕು ಇಲಾಖೆಗೆ ಇರುತ್ತದೆ. ಈ ತರಬೇತಿಯ ಮುಖ್ಯ ಉದ್ದೇಶ ಉದ್ಯೋಗ ಅವಕಾಶಗಳನ್ನು ಹೆಚ್ಚಿಸುವುದು. ಡ್ರೋನ್ಗಳನ್ನು ಇಂದು ಹಲವಾರು ಕ್ಷೇತ್ರಗಳಲ್ಲಿ ಬಳಸಲಾಗುತ್ತಿದೆ. ಕೃಷಿ ಹೊಲದಲ್ಲಿ ಕೀಟನಾಶಕ ಸಿಂಪಡಣೆಗೆ, ಲಾಜಿಸ್ಟಿಕ್ ಕಂಪನಿಗಳಲ್ಲಿ ಸರಕು ಮೇಲ್ವಿಚಾರಣೆಗೆ, ಕಟ್ಟಡದ ನಿರ್ಮಾಣದಲ್ಲಿ ಸರ್ವೆ ಮತ್ತು ಮ್ಯಾಪಿಂಗ್ಗೆ, ಪೊಲೀಸ್ ಅಥವಾ ಸುರಕ್ಷಾ ಇಲಾಖೆಯಲ್ಲಿ ನಿರ್ವಹಣೆ, ಚಲನಚಿತ್ರ ಮತ್ತು ಮೀಡಿಯಾದಲ್ಲಿ ಏರಿಯಲ್ ಶೂಟಿಂಗ್. ಅದರಿಂದ ಈ ತರಬೇತಿ ಮುಗಿಸಿದವರು ಭವಿಷ್ಯದಲ್ಲಿ ಹಲವಾರು ವೃತ್ತಿಪರ ಕೆಲಸಗಳಲ್ಲಿ ಅವಕಾಶ ಪಡೆಯಬಹುದು. ಇದಕ್ಕೆ ಅರ್ಹತೆ ಪಡೆಯಲು ಕೆಲವು ನಿಯಮಗಳಿವೆ. ಮೊದಲನೆಯದು, ಕರ್ನಾಟಕದ ರಾಜ್ಯದ ನಿವಾಸಿಯಾಗಿರಬೇಕು. ಎರಡನೆಯದು, ವಯಸ್ಸು 18ರಿಂದ 45 ವರ್ಷ ಒಳಗಿರಬೇಕು. ಮೂರನೆಯದು, ಕನಿಷ್ಠ 10ನೇ ತರಗತಿಯಲ್ಲಿ ಉತ್ತೀರ್ಣರಾಗಿರಬೇಕು. ನಾಲ್ಕನೆಯದು, ನಿಗದಿತ ಮಾದರಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು. ಐದನೆಯದು, ವಾರ್ಷಿಕ ಆದಾಯ ಎಲ್ಲ ಮೂಲಗಳಿಂದ 5 ಲಕ್ಷ ರು ಮೀರಬಾರದು. ಜೊತೆಗೆ ಮೊದಲ ಬಾರಿಗೆ ಅರ್ಜಿ ಸಲ್ಲಿಸುತ್ತಿರುವವರಿಗೆ ಅತ್ಯಂತ ಆದ್ಯತೆ ನೀಡಲಾಗುತ್ತಿದೆ. ಅರ್ಜಿಯನ್ನು ಸಲ್ಲಿಸುವ ವಿಧಾನ ಬಹಳ ಸರಳ. ನೀವು ಈ ವೆಬ್ಸೈಟ್ಗೆ ಹೋಗಬೇಕು. ಅಲ್ಲಿ ನೀಡಿರುವ ಅರ್ಜಿ ನಮೂನೆಯನ್ನು ಸರಿಯಾಗಿ ತುಂಬಿ ಸಲ್ಲಿಸಬೇಕು. ಅರ್ಜಿಯ ಜೊತೆಗೆ ಕ್ಯಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್ ಹಾಗೂ ವಿದ್ಯಾರ್ಹತೆ ದಾಖಲೆಗಳನ್ನು ಅಪ್ಲೋಡ್ ಮಾಡಬೇಕು. ಕೊನೆಯ ದಿನಾಂಕ 20 ಸೆಪ್ಟೆಂಬರ್ 2025. ಅದರಿಂದ ತಡ ಮಾಡದೆ ಈಗಲೇ ಅರ್ಜಿ ಸಲ್ಲಿಸಿ. ತರಬೇತಿ ಅವಧಿಯಲ್ಲಿ ಅಭ್ಯರ್ಥಿಗಳು ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು. ತರಗತಿ ನಿಯಮಿತವಾಗಿ ಹಾಜರಾಗಬೇಕು. ಅಧ್ಯಾಪಕರ ಮಾತು ಪಾಲಿಸಬೇಕು. ಅವಿಧೇಯತೆ ಅಥವಾ ದುರ್ನಡತೆ ಮಾಡಿದರೆ ತಕ್ಷಣವೇ ತೆಗೆದುಹಾಕಬೇಕಾಗುತ್ತದೆ.
ತುರ್ತು ಸಂದರ್ಭದಲ್ಲಿ ಮಾತ್ರ ಸಂಸ್ಥೆಯ ಅನುಮತಿ ಪಡೆದು ತರಬೇತಿ ಆವರಣದಿಂದ ಹೊರಹೋಗಬಹುದು. ತರಬೇತಿ ಮುಗಿದ ನಂತರ ಅಭ್ಯರ್ಥಿಗಳಿಗೆ ಪರೀಕ್ಷೆ ನಡೆಸಲಾಗುತ್ತದೆ. ಈ ಪರೀಕ್ಷೆಯ ಫಲಿತಾಂಶದ ಆಧಾರದಲ್ಲಿ ಅಂತಿಮ ಆಯ್ಕೆ ಮಾಡಲಾಗುತ್ತದೆ. ಯಶಸ್ವಿಯಾಗಿ ಪೂರ್ಣಗೊಳಿಸಿದವರಿಗೆ ಸರ್ಕಾರದಿಂದ ಮಾನ್ಯತೆ ಹೊಂದಿದ ತರಬೇತಿ ಪ್ರಮಾಣ ಪತ್ರವನ್ನು ನೀಡಲಾಗುತ್ತದೆ. ಈ ತರಬೇತಿ ಮುಗಿಸಿದ ನಂತರ ಅಭ್ಯರ್ಥಿಗಳಿಗೆ ಹಲವಾರು ಉದ್ಯೋಗಾವಕಾಶಗಳು ಸಿಗುತ್ತವೆ. ಕೃಷಿ ಡ್ರೋನ್ ಸರ್ವಿಸ್, ಸರ್ವೆ ಮತ್ತು ಮ್ಯಾಪಿಂಗ್ ಕಂಪನಿಗಳು, ಲಾಜಿಸ್ಟಿಕ್ ಆ್ಯಂಡ್ ಡೆಲಿವರಿ ಕ್ಷೇತ್ರ, ಫಿಲಮ್ ಆ್ಯಂಡ್ ಮೀಡಿಯಾ ಪ್ರೊಡಕ್ಷನ್, ಸ್ವಂತ ಡ್ರೋನ್ ಬಿಸ್ನೆಸ್ ಆರಂಭಿಸುವ ಅವಕಾಶ. ಇದರಿಂದ ನಿಮ್ಮ ಭವಿಷ್ಯದಲ್ಲಿ ಉತ್ತಮ ಆದಾಯ ಸಂಪಾದಿಸಲು ಸಾಧ್ಯ. ಸ್ನೇಹಿತರೆ, ಇದು ಪರಿಶಿಷ್ಟ ಜಾತಿ ಅಭ್ಯರ್ಥಿಗಳಿಗೆ ಸರ್ಕಾರ ನೀಡಿರುವ ಒಂದು ಅಪೂರ್ವ ಅವಕಾಶ. ಆಸಕ್ತಿ ಇರುವವರು ಈಗಲೇ ಅರ್ಜಿ ಸಲ್ಲಿಸಿ. ಭವಿಷ್ಯದಲ್ಲಿ ಡ್ರೋನ್ ಟೆಕ್ನಾಲಜಿ ಕ್ಷೇತ್ರದಲ್ಲಿ ಒಂದು ಹೆಜ್ಜೆ ಮುಂದೆ ಇಡಿ. ಇಂತಹ ಇನ್ನಷ್ಟು ಸರ್ಕಾರದ ಯೋಜನೆಗಳನ್ನು ಮತ್ತು ಉದ್ಯೋಗ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.